ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ತಾಳ್ಮೆ, ಪೇಷನ್ಸ್. ಬಂಧುಗಳೇ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ, ಮರೆಯಬೇಡಿ. ಬಂಧುಗಳೇ, ತಾಳ್ಮೆ ಇಲ್ಲದೆ ಗೆಲುವಿಲ್ಲ ಎಂದು ಗೊತ್ತಿರಲಿ. ಬಂಧುಗಳೇ, ಯಶಸ್ಸಿಗೆ ಮುಖ್ಯವಾಗಿ ಏನು ಮಾಡಬೇಕು, ಸಾಧನೆಗೆ ಬಹಳ ಮುಖ್ಯವಾಗಿರುವ ಅಂಶ ಯಾವುದು ಎಂಬ ಪ್ರಶ್ನೆಯನ್ನು ಕೇಳಿ ನೋಡಿ ಬಂಧುಗಳೇ. ತಟ್ಟನೆ ಬರುವ ಉತ್ತರ ಎಂದರೆ ಕಠಿಣ ಪರಿಶ್ರಮ ಎಂದು. ಬಂಧುಗಳೇ, ನಾವು ಕಷ್ಟಪಟ್ಟರೆ ಫಲ ಸಿಗುವುದು ಎಂಬ ಮಾತನ್ನು ಅನಾದಿ ಕಾಲದಿಂದ ಕೇಳಿಕೊಂಡೇ ಬಂದಿರುತ್ತೇವೆ ಮತ್ತು ಯಶಸ್ಸಿಗೆ ಪರಿಶ್ರಮವೇ ಮುಖ್ಯ ಎಂದು ಆಳವಾಗಿ ನಂಬಿದ್ದೇವೆ. ಹೌದು ಬಂಧುಗಳೇ, ಯಶಸ್ಸಿಗೆ ಪರಿಶ್ರಮ ಬೇಕು ಎಂಬುದರಲ್ಲಿ ಎರಡು ಮಾತಿಲ್ಲ. ಅದರ ಜೊತೆಗೆ ಇನ್ನೂ ಒಂದು ಬಹಳ ಮುಖ್ಯವಾದ ಅಂಶವಿದೆ ಬಂಧುಗಳೇ, ಅದೇ ತಾಳ್ಮೆ ಬಂಧುಗಳೇ. ಕೇಳಿ ಬಂಧುಗಳೇ, ತಾಳ್ಮೆ. ನಾವು ಎಷ್ಟೇ ಶ್ರಮ ಹಾಕಬಹುದು, ಆ ಶ್ರಮ ತಕ್ಷಣ ಪ್ರತಿಫಲ ಕೊಡುವುದಿಲ್ಲ. ಅದಕ್ಕೆ ಒಂದಿಷ್ಟು ಸಮಯ ಬೇಕು. ಇಂಥ ಸಮಯದಲ್ಲಿ ನಮಗೆ ಅಗತ್ಯವಾಗಿ ಬೇಕಾಗಿರುವುದು ತಾಳ್ಮೆ ಬಂಧುಗಳೇ. ಬಂಧುಗಳೇ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಸಮಯವಿರುತ್ತದೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕಾಲ ಕೂಡಿ ಬರುವವರೆಗೂ ನಾವೆಷ್ಟು ಶ್ರಮ ಹಾಕಿದರೂ ಪ್ರಯೋಜನವಿಲ್ಲ ಬಂಧುಗಳೇ. ಇಂತಹ ಸಮಯದಲ್ಲಿ ತಾಳ್ಮೆ ಬಹಳ ಮುಖ್ಯವಾಗುತ್ತದೆ ಬಂಧುಗಳೇ. ಬಂಧುಗಳೇ, ಸರಿಯಾದ ಸಮಯಕ್ಕೆ ಕಾದರೆ ಆಗ ಯಶಸ್ಸು ಒಲಿದು ಬರುತ್ತದೆ ಬಂಧುಗಳೇ. ಇಲ್ಲವಾದಲ್ಲಿ ಎಲ್ಲವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ತಾಳ್ಮೆ ಬಹಳ ಮುಖ್ಯ ಬಂಧುಗಳೇ. ತಾಳ್ಮೆ ಇದ್ದಲ್ಲಿ ಬರೀ ಆಗ ಮಾಡುವ ಕೆಲಸವಷ್ಟೇ ಅಲ್ಲ, ಯಾವ ಕೆಲಸಕ್ಕೆ ಕೈ ಹಾಕಿದರೂ ಅದಕ್ಕೆ ಸೋಲೆಂಬುದಿರುವುದಿಲ್ಲ ಬಂಧುಗಳೇ. ಬಂಧುಗಳೇ, ಪ್ರತಿಯೊಂದು ವಿಷಯದಲ್ಲೂ ನಾವು ತಾಳ್ಮೆ ಇದ್ದರೆ ನಮಗೆ ಯಶಸ್ಸು ಖಂಡಿತ ಬಂಧುಗಳೇ. ಪ್ರಯತ್ನಿಸಿ ಬಂಧುಗಳೇ. ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ, ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರಗಳು.